ದಕ್ಷಿಣ ಕರ್ನಾಟಕದಲ್ಲಿ ಗೌಡ್ ಲಿಂಗಾಯತರು ನಾವೆಲ್ಲರೂ ಕೂಡ ಮೈಸೂರು ಭಾಗ, ಚಾಮರಾಜನಗರ ಭಾಗದಿಂದ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಗೌಡ್ ಲಿಂಗಾಯತರು ಕೂಡ ಬಂದಿದ್ದೇವೆ. ಒಂದ್ ಕಡೆ ಮಲೆಗೌಡರಾದಂತಹ ನಮ್ಮ ಶಿವಮೊಗ್ಗ ಭಾಗದಿಂದ ಅವರೆಲ್ಲ ಬಂದಿದ್ದಾರೆ. ದೀಕ್ಷಾ ಲಿಂಗಾಯತರೆಲ್ಲ ಕೂಡ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದಿಂದ ಬಂದಿದ್ದಾರೆ. ಕರಾವಳಿ ಭಾಗದಿಂದ ಗೌಳಿ ಲಿಂಗಾಯತರೆಲ್ಲ ಬಂದಿದ್ದಾರೆ. ಒಂದ್ ರೀತಿ ಇವತ್ತು ನೋಡಿ, ಸಿದ್ದರಾಮಯ್ಯನವರು ಅವರದೇ ಆದಂಥ ಸಮುದಾಯ ಕುರುಬ ಸಮುದಾಯವನ್ನ STಗೆ ಶಿಫಾರಸ್ ಮಾಡ್ತಾರೆ. ಅದು ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಅವ್ರದ್ದಾದ್ರೆ ಅವ್ರಿಗೆ ಲೆಕ್ಕ ಇಲ್ಲ. ಒಂದ್ ಕಡೆ ಇದು, ಒಂದ್ ಕಡೆಗೆ ಬೆಣ್ಣೆ, ಒಂದ್ ಕಡೆಗೆ ಸುಣ್ಣೆ ಅನ್ನುವ ರೀತಿಯಲ್ಲಿ ಅತ್ಯಂತ ಲಿಂಗಾಯತರ ವಿರೋಧಿಯ ರೀತಿ ನಡ್ಕೊಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಇಷ್ಟು ವರ್ಷಗಳ ಫಲವನ್ನ ಇವತ್ತಿಗೂ ಕೂಡ ನಮ್ಗೆ ಮೀಸಲಾತಿಯನ್ನ ಇವತ್ತು ನಡೆದಂತ ಸಭೆಯಲ್ಲಿ ನಾವು ಅಂತಿಮ ಮಾಡಿಲ್ಲವೇ ಮಡಿ ಅನ್ನುವಂತ ರೀತಿಯಲ್ಲಿ ಹೋರಾಟವನ್ನ ಮಾಡ್ದು. ನಮಗೆ ಈ ಸಂದರ್ಭದಲ್ಲಿ ಮೀಸಲಾತಿಯನ್ನ ಘೋಷಣೆ ಮಾಡ್ತಾರೆ ಅಂತೇಳಿ ನಾವು ತಿಳ್ಕೊಂಡಿದ್ನು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆದಂತ ಇವತ್ತಿನ ಮೀಟಿಂಗ್ ಅಲ್ಲಿ. ಆದ್ರೆ ಆಗ್ಲಿಲ್ಲ. ಅದರಿಂದ ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಮತ್ತು ನಮ್ಮ ಹೋರಾಟದ ಕಿಚ್ಚು ಜಾಸ್ತಿ ಇರೋದ್ರಿಂದ ಇವತ್ತು ಇಲ್ಲಿ ಈ ರೀತಿ ಘಟನೆ ಆಗಿದೆ ಸರ್. ಸೆಷನ್ ಅಲ್ಲಿ ಸಿದ್ದರಾಮಯ್ಯನವರು ಶೂದ್ರರು ಮತ್ತು ಬ್ರಾಹ್ಮಣರು ಅನ್ಕೊಂಡು ಹಲವಾರು ವಿಚಾರಗಳನ್ನ ಬಹಳ ದೊಡ್ಡ ಪಂಡಿತರ ತರ ಮಾತಾಡಿದ್ದಾರೆ ಸಿದ್ದರಾಮಯ್ಯನವರು. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಇದು ಒಂದು ಸಮಾಜ ಯಾವತ್ತೂ ಕೂಡ ಹೊಲ ಉಳುವಂತಹ ರೈತರು ನಾವು, ಪಂಚಮಶಾಲಿಗಳು ಗೌಡ ಲಿಂಗಾಯತರು ಅಂದ್ರೆ ನಾವು ಹೊಲ ಉಳುವರಂತ ರೈತರು ವ್ಯವಸಾಯ ಮಾಡಿದ್ರ ಇವತ್ತು ಯಾಕೆ ಅಂತಂದ್ರೆ ಅವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಹತ್ರ 10 ಎಕರೆ ಜಮೀನಿದ್ರೆ ಇವತ್ತು ಒಂದ್ ಮಗು ಇಂಜಿನಿಯರಿಂಗ್ ಓದ್ಸಕ್ಕೆ 2 ಎಕರೆ ಮಾರೋದು, ಪುನಃ ಅವ್ರ ಮದುವೆ ಮಾಡಕ್ಕೆ 2 ಎಕರೆ, ಈ ತರ ತೀರೋಗ್ಬಿಟ್ಟಿದೀವಿ ನಾವು. ಯಾಕೆಂದ್ರೆ ನಮ್ಮ ಸಮುದಾಯದಲ್ಲೂ ಕೂಡ ಬಡ ಮಕ್ಕಳಿದ್ದಾರೆ. ನಮಗೆ ರಾಜಕೀಯವಾಗಿ ಏನು ಅವಶ್ಯಕತೆ ಇಲ್ಲ. ನಮಗೆ ಶಿಕ್ಷಣ ಮತ್ತು ಕೆಲಸಕ್ಕೆ ಇದಕ್ಕೋ ಸರ್ಕಾರದ ಉದ್ಯೋಗಕ್ಕೋಸ್ಕರವಾಗಿ ನಾವು ಮೀಸಲಾತಿಯನ್ನ ಬೇಡ್ತಾ ಇದ್ದೀವಿ. ಇದನ್ನ ಮಾಡಲು ಮಡಿ ಅಂತ ಇವತ್ತು ಹೋರಾಟವನ್ನ ಮಾಡಿದ್ದೇವೆ. ಇದನ್ನ ಇವತ್ತು ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನಿಗೆ ತಕ್ಕ ಪಾಠವನ್ನ ಕರ್ನಾಟಕದಲ್ಲೆಲ್ಲಾ ಲಿಂಗಾಯತರು ಸರಿಯಾಗಿ ಪಾಠವನ್ನ ಕಳಿಸ್ತಾರೆ. ಏನೋ ಅದೃಷ್ಟ ಇತ್ತು, ಒಂದ್ ಸ್ವಲ್ಪ ಏನೋ ಲಕ್ಕಲ್ಲಿ ಗೆದ್ಕೊಂಡಿದ್ರೆ. ವರ್ಣ ಕ್ಷೇತ್ರದಿಂದ ನಾನು ಬಂದಿದ್ದೀನಿ. ನಮ್ಮಲ್ಲೂ 70,000 ಲಿಂಗಾಯತರಿದ್ದೀವಿ. ನೆಕ್ಸ್ಟ್ ತೋರಿಸ್ತೀವಿ ಸಿದ್ದರಾಮಯ್ಯಗೆ ನಮ್ಮ ತಾಕತ್ತೇನು ಅಂತ. ಶಂಭು ಪಟೇಲ್, ಗೌಡ ಲಿಂಗಾಯತ youth president.